ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ಟಾಪಿಕ್ ಬಂದು ಡೈಲಿ ಸ್ಯಾಲ್ರಿ. ಯಾರಿಗೆಲ್ಲ ಡೈಲಿ ಸ್ಯಾಲ್ರಿ ಅಂತ ಬರುತ್ತೆ ಅಲ್ವಾ, ಅವ್ರು ತುಂಬಾ ದುಡ್ಡು ವೇಸ್ಟ್ ಮಾಡ್ಕೋತಾರೆ. ಹೀಗಾಗಿ ಈ ಥರ ಸೊಲ್ಯೂಷನು ನನ್ನ ಫ್ರೆಂಡು ಕೂಡ ಕೇಳಿದ್ಲು, ಈ ಥರ ಡೈಲಿ ಸ್ಯಾಲ್ರಿ ಬರುತ್ತೆ ನಮಗೆ, ಆದರೂ ಕೂಡ ಕೈಯಲ್ಲಿ ದುಡ್ಡೇ ನಿಲ್ತಾ ಇಲ್ಲ, ಎಷ್ಟೆಲ್ಲ ದುಡ್ಡು ವೇಸ್ಟ್ ಆಗ್ತಾಯಿದೆ ಅಂತ ಗೊತ್ತಾ? ನನಗಂತೂ ಮಂತ್ಲಿ ಸ್ಯಾಲ್ರಿ ಬಂದಿದ್ರೇ ಇಷ್ಟ ಆಗ್ತಿತ್ತು ಅಂತ ಹೇಳ್ಕೊತಾರೆ. ಯಾಕೆ ಅಂದರೆ ಅವ್ರಿಗೆ ಯಾವ ಥರ ಖರ್ಚು ಮಾಡಬೇಕು, ಯಾವ ಥರ ದುಡ್ಡನ್ನು ಉಳಿಸ್ಬೇಕು ಅನ್ನೋದು ಅವ್ರ ಮೈಂಡ್ಗೆ ಬಂದಿಲ್ಲ, ಅಷ್ಟಾಗಿ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಅವ್ರು ನನ್ನ ಕೇಳಿದ್ರು, ಹೌದು ಅಲ್ವಾ, ಈ ಥರನೇ ಎಷ್ಟೋ ಜನ ವೇಸ್ಟ್ ಮಾಡ್ತಾ ಇರ್ತಾರೆ ದುಡ್ಡನ್ನು, ಇದೇನೇ ಒಂದು ವಿಡಿಯೋ ಮಾಡಿ ಹಾಕಿದ್ರೆ ಎಷ್ಟೋ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂದ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಪ್ಲೀಸ್ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಎಷ್ಟೋ ಜನ ಹಾಗೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಮತ್ತು ಏನಾದರೂ ನನ್ನಿಂದ ತಪ್ಪಾಗಿದ್ದರೆ, ಇಲ್ಲಾಂದರೆ ಏನಾದರೂ ತಪ್ಪು ಮಾತಾಡ್ತಾ ಇದ್ದೀನಿ, ಇಷ್ಟು ಕನ್ನಡ ಕ್ಲಿಯರಾಗಿ ಬರ್ತಾ ಇಲ್ಲ ಅಂದವರು ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ, ನಾನು ತಿದ್ಕೋತೀನಿ. ಯಾರು ಕೂಡ ಇಷ್ಟು ದಿನದಿಂದ ಯಾರೂ ಹೇಳಿಲ್ಲ, ಆದರೂ ನನಗೆ ಅನಿಸ್ತಾ ಇರುತ್ತೆ ಏನಾದರೂ ತಪ್ಪು ಮಾತಾಡ್ಬಿಡ್ತೀನೋ ಏನೋ ಅಂದ್ಕೊಂಡು ಅನಿಸ್ತಾ ಇರುತ್ತೆ, ಅದಕ್ಕೋಸ್ಕರ ಹೇಳ್ತೀನಿ. ಆ ಥರ ಏನಾದರೂ ನಾನು ತಪ್ಪು ಮಾಡಿದ್ರೆ, ತಪ್ಪು ಮಾತಾಡಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ಮತ್ತು ನಿಮಗೆ ಯಾವ ಥರ ಎಲ್ಲ ವೀಡಿಯೋಸ್ ಬೇಕು ಅಂತ ಅದನ್ನು ಕೂಡ ಕಮೆಂಟ್ ಮಾಡಿ ಹೇಳಿ. ನಾನು ಆ ಥರ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಟ್ರೈ ಅಲ್ಲ, ಖಂಡಿತ ಮಾಡ್ತೀನಿ. ನಿಮ್ಗೆ ಇಷ್ಟ ಆಗಿದ್ದು ನಾನು ಖಂಡಿತ ಆ ಥರ ವೀಡಿಯೋಸ್ ಮಾಡ್ತೀನಿ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಏನಾದರೂ ಒಂದು ಮಾಡಿ, ಸರಿನಾ? ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಪ್ಲೀಸ್ ಪೂರ್ತಿವರೆಗೂ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಮಧ್ಯ ನಾನು ಏನೋ ಹೇಳಿರ್ತೀನಿ, ಇಂಪಾರ್ಟೆಂಟು ಒಂದು ವಿಷಯ ಹೇಳಿರ್ತೀನಿ, ಅದು ಕೂಡ ನಿಮಗೆ ಅರ್ಥ ಆಗಲ್ಲ. ಅದಕ್ಕೋಸ್ಕರ ಪೂರ್ತಿ ವಿಡಿಯೋ ನೋಡಿ. ಪೂರ್ತಿ ವಿಡಿಯೋ ನೋಡೋದ್ರಿಂದ ನಿಮಗೆ ಎಲ್ಲನೂ ಕೂಡ ಅರ್ಥ ಆಗುತ್ತೆ. ಮಧ್ಯೆ ಸ್ಕಿಪ್ ಮಾಡ್ಕೊಂಡು ಹೋದರೆ ಏನೂ ಅರ್ಥ ಆಗಲ್ಲ. ಸರಿ, ಬನ್ನಿ ವಿಡಿಯೋದೊಳಗಡೆ ಹೋಗೋಣ.
ಇವತ್ತಿನ ಟಾಪಿಕ್ ಏನು ಅಂದರೆ, ಡೈಲಿ ಸ್ಯಾಲ್ರಿ ಒಂದು 1000 ರುಪೀಸ್ ಬರುತ್ತೆ. ಅವ್ರಿಗೆ ಹೇಗೆ ಖರ್ಚು ಮಾಡಬೇಕು, ಹೇಗೆ ಸೇವಿಂಗ್ ಮಾಡಬೇಕು, ಬಜೆಟ್ ಪ್ಲ್ಯಾನಿಂಗ್ ಹೇಗೆ ಮಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಅದಕ್ಕೋಸ್ಕರ budget planning with saving ಎರಡೂ ಕೂಡ ನಾನು ಹೇಳ್ಕೊಡ್ತಾ ಇರ್ತೀನಿ. ಎರಡು ಕೂಡ ನಿಮಗೆ ಇಷ್ಟ ಆಗುತ್ತೆ, ಖಂಡಿತ ಇಷ್ಟ ಆಗುತ್ತೆ. ಪ್ಲೀಸ್ ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋ ನೋಡಿ, ಅರ್ಥನೂ ಕೂಡ ಆಗುತ್ತೆ, ಸರಿನಾ?
ಈ ಥರ ವಿಡಿಯೋ ನೋಡೋದ್ರಿಂದ ನಿಮಗೆ ಒಂಥರ ಹೊಸ ಹೊಸ ಪ್ಲ್ಯಾನಿಂಗ್ ಬರುತ್ತೆ. ನೀವು ಕೂಡ ಸೇವಿಂಗು, ಬಜೆಟ್ ಪ್ಲ್ಯಾನಿಂಗು ನಿಮ್ಗೆ ಏನು ಇಷ್ಟ ಆಗುತ್ತೆ ಆ ಥರ ಮಾಡ್ಕೊಂಡು ಹೋಗ್ಬೋದು. ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ಡೈಲಿ 1000 ರುಪೀಸ್ ಬಂದರೆ ಸರಿ, ದಿನಾನೂ 1000 ರೂಪಾಯಿ ನಾವು ಸಂಪಾದನೆ ಮಾಡೋದ್ರಿಂದ 30 ದಿನ ಅಂತ ಅಂದ್ಕೊಳ್ಳಿ. 30 ದಿನಕ್ಕೆ 30,000 ಆಗುತ್ತೆ. ಆದರೆ ಒಂದೊಂದು ದಿನ ರಜಾ ಇರುತ್ತೆ, ಇಲ್ಲ ಸಂಡೇ ರಜಾ ಇರುತ್ತೆ. ಹಾಗಾಗಿ ಒಂದು 25 ದಿನನ ಇಟ್ಕೊಳ್ಳೋಣ. 25 ದಿನಕ್ಕೆ 1000 ರೂಪಾಯಿ ಅಂದರೆ 25,000, ಸರಿನಾ? 5,000 ನಾವು 5 ದಿನನ ವಾರಕ್ಕೆ, ತಿಂಗಳಿಗೆ 5 ದಿನನ ಲೆಸ್ ಮಾಡಿದ್ದೀವಿ, ಮತ್ತು 5,000ನೂ ಲೆಸ್ ಆಗಿದೆ, ಸರಿನಾ? ಇವಾಗ ನಾವು ಬರೀ ಕೌಂಟಿಂಗು 25 ದಿನದ ಮಾತ್ರ ಕೌಂಟಿಂಗ್ ಮಾಡ್ತಾಯಿದ್ದೀವಿ. ಯಾಕೆಂದರೆ ಒಂದೊಂದು ದಿನ ರಜೆ ಆಗುತ್ತೆ, ಇಲ್ಲ ನಾವೇ ರಜೆ ಹಾಕಿರ್ತೀವಿ, ಇಲ್ಲ ಸಂಡೇ ಸಂಡೇ ಅವರೇ ರಜಾ ಕೊಟ್ಟಿರುತ್ತೆ, ಅದು ಕೌಂಟಿಂಗ್ ಮಾಡೋದು ಬೇಡ. 25 ದಿನ ಮಾತ್ರ ನಾವು ಕೌಂಟಿಂಗ್ ಮಾಡ್ಕೊಳ್ಳೋದು. 25 ದಿನ 1,000, 25,000 ಡೈಲಿ ನಮಗೆ ಇಷ್ಟು ಸಿಗುತ್ತೆ, ಸರಿನಾ? ಇಷ್ಟರಲ್ಲಿ ನಾವು ಪ್ಲ್ಯಾನಿಂಗ್ ಮಾಡ್ಕೋಬೇಕು. ಇಷ್ಟು ಪ್ಲ್ಯಾನಿಂಗು 25,000ದಲ್ಲಿ ಯಾವತ್ತೂ ಕೂಡ ನಾವು ಸಿಕ್ಕದಂಗೆ ನಾವು ಏಕ್ದಮ್ ಯಾವುದೂ ಕೂಡ ಖರ್ಚು ಮಾಡೋಕ್ಕೆ ಹೋಗಬಾರ್ದು. ಇಲ್ಲ 10% ಇಲ್ಲ 20% ಸೇವಿಂಗ್ಸ್ಗೆ ಅಂತ ಇಡಬೇಕು. ಏನೇ ಸಿಚುವೇಶನ್ ಆಗಲಿ, ಯಾರೇ ಲಕ್ಷ ಲಕ್ಷ ಸಂಪಾದನೆ ಮಾಡಿರಲಿ, ಫಸ್ಟು ನಾವು ಸೇವಿಂಗ್ಸ್ಗೆ ಅಂತ ಎತ್ತಿಡಬೇಕು. ಅದಾದಮೇಲೆ ಮಿಕ್ಕಿದ ಖರ್ಚನ್ನು ನಾವು ಮಾಡ್ಕೊಂಡು ಹೋಗಬೇಕು. ಇವಾಗ ನಾವು 10% ಸೇವಿಂಗ್ ಮಾಡ್ತೀವಿ ಅಂದರೆ 2,500 ರೂಪಾಯಿ ಆಗುತ್ತೆ. 20% ನಾನು ಸೇವಿಂಗ್ ಮಾಡ್ತೀನಿ ಅಂದರೆ 5,000 ಆಗುತ್ತೆ. ತಿಂಗಳಿಗೆ 5,000 ಸೇವಿಂಗ್ ಆಗುತ್ತೆ, ಸರಿನಾ? ಆ ಸೇವಿಂಗ್ ದುಡ್ಡನ್ನ ನೀವು ಇಲ್ಲ RDಗಾದರೂ ಹಾಕೋಬೋದು, ಇಲ್ಲ ಬ್ಯಾಂಕಿಗಾದರೂ ಹಾಕ್ಕೊಳ್ಳಿ, ಇಲ್ಲ ನಿಮ್ಮಿಷ್ಟ ಇದ್ದರೆ ಯಾವ ಥರ ಸೇವಿಂಗ್ ಮಾಡ್ಕೋಬೇಕು. ಇಲ್ಲ ಬ್ಯಾಂಕಿಗೆ ಹಾಕಿಡ್ತೀನಿ ಅಂದರೂ ಪರವಾಗಿಲ್ಲ, ಇಲ್ಲ RD saving ಮಾಡ್ತೀನಿ ಕಟ್ಕೊಂಡು ಹೋಗ್ತೀನಿ ತಿಂಗಳು ಅಂದರೂ ಪರವಾಗಿಲ್ಲ. ಆ ಥರ ನೀವು ಸೇವಿಂಗ್ಸು ಮಾಡ್ಕೊಂಡೋಗಿ. ಮತ್ತು ಇವಾಗ ನಾವು ಕೌಂಟಿಂಗ್ ಮಾಡಬೇಕಾಗಿದ್ದು ಬರೀ 25,000, ಸರಿನಾ? 5,000 ಲೆಸ್ ಆಗಿದೆ, 25,000 ರೂಪಾಯಿ. 25,000 ರೂಪಾಯಲ್ಲಿ 5,000 ಇಲ್ಲಿದು ಲೆಸ್ ಮಾಡ್ಕೊಳ್ಳೋದ. 20% ನಾವು ಉಳಿಸಿದ್ರು 5,000 ಲೆಸ್ ಆಗಿದೆ. ಇವಾಗ ಉಳಿದಿದ್ದು ನಮಗೆ ಎಷ್ಟು? 20,000. 20,000ಲ್ಲಿ ನಾವು ಎಲ್ಲದು ಕೂಡ ಬಜೆಟಿಂಗ್ ಮಾಡ್ಕೊಂಡು ಹೋಗಬೇಕು. ಫಸ್ಟು ನಾವು ಉಳಿತಾಯ ಮಾಡಬೇಕು ಡೈಲಿ, ಸರಿನಾ? ಇವಾಗ ನಮಗೆ ಏನೆಲ್ಲ ಖರ್ಚಿರುತ್ತೆ, ದಿನ ಖರ್ಚು, ವಾರದ ಖರ್ಚು, ತಿಂಗಳಿಗೆ ಖರ್ಚು, ಸರಿನಾ? ಇಷ್ಟು ಖರ್ಚಿರುತ್ತೆ ನಮಗೆ.
ಇಷ್ಟೆಲ್ಲ ಖರ್ಚಿದೆ. ಇವಾಗ ನಾವು ಫಸ್ಟಿಂದ ಬರೋದ, ಡೈಲಿಗೆ ನಾವು 200 ರೂಪಾಯಿ ಸೇವಿಂಗ್ ಮಾಡಿ 25 ದಿನಕ್ಕೆ 5,000 ರೂಪಾಯಿ ಆಗುತ್ತೆ, ಸರಿನಾ? ಯಾವುದು ಕೂಡ ನಮಗೆ ದಿನ ದುಡ್ಡು ಸಿಗ್ತಿದೆ, ದಿನ ಏನ ಹೇಳೋದು, ದಿನ ರಾಷನ್ ತರದ, ದಿನ ತರಕಾರಿ ತರದ, ದಿನಾನೇ ಖರ್ಚು ಮಾಡೋದ, ನಮಗೆ ಯಾವ ಥರ ಅಮೌಂಟ್ ಸಿಗ್ತಿದೆ ಯಾವ ಥರ ಮಾಡಬೇಕು ಅಂತದನ್ನ ಮೈಂಡಿಂದ ತೆಗ್ದಾಕಿ, ಸರಿನಾ? ಫಸ್ಟು ನೀವು ಸೇವಿಂಗ್ ಮಾಡೋದು ಇದು ಮಾಡ್ಕೊಳ್ಳಿ. ತಿಂಗಳಿಗೆ ವಾರಕ್ಕೆ ಖರ್ಚು ಮಾಡೋದನ್ನ ಕಲ್ತ್ಕೊಳ್ಳಿ. ಆವಾಗ ನಿಮಗೆ ತುಂಬ ಹಣ ಉಳಿತಾಯ ಆಗುತ್ತೆ. ಒಟ್ಟಿಗೆ ಎಲ್ಲದನ್ನು ತರೋದ್ರಿಂದ ತುಂಬ ಉಳಿತಾಯ ಆಗುತ್ತೆ. ಅಷ್ಟಾಯಿತಾ? ಬರೀ 800 ರೂಪಾಯಿ ನಾವು ಸೇರಿಸಿದ್ರೆ 25 ದಿನಕ್ಕೆ 5,000 ರೂಪಾಯಿ ಆಗುತ್ತೆ, ಸರಿನಾ? ಆ 5,000 ರೂಪಾಯಿನ ನೀವು ಕೂಡ RD ಇಲ್ಲ ಗೋಲ್ಡ್ ಸೇವಿಂಗ್, ಗೋಲ್ಡ್ ಚೀಟಿ ಇಲ್ಲ ಏನಾದರೂ ಗೋಲ್ಡ್ ಚೀಟಿ ಹಾಕೊಳ್ಳಿ. ಇಲ್ಲ ಅಂದರೆ ಸ್ಕೂಲ್ ಇದೆಯಲ್ಲ, ಸ್ಕೂಲ್ಗೆ ನಾನು ಪ್ರೈವೇಟ್ ಸ್ಕೂಲ್ಗೆ ಕಳಿಸ್ತಾ ಇದ್ದೀನಿ. ಸ್ಕೂಲ್ಗೆ ನಾವು ವರ್ಷಕ್ಕೆ ಎಷ್ಟು ಕಟ್ಟಬೇಕು ಅಂತ ಅಂದರೆ ಇದು 5,000 ಏನಿದೆ ಇದನ್ನು ನಾವು ಸ್ಕೂಲ್ಗೆ ಅಂತ ಎತ್ತಿಡಬೇಕು. ಇಲ್ಲ ಸ್ಕೂಲು ಏನಿಲ್ಲ, ನಮ್ಮ ಮಕ್ಕಳು ಸ್ಕೂಲ್ ಫೀಸ್ದೇನು ಟೆನ್ಷನ್ ಇಲ್ಲ ನನಗೆ, ಇಲ್ಲ ಗೌರ್ಮೆಂಟ್ ಸ್ಕೂಲ್ಗೆ ಹೋಗ್ತವ್ರೆ ಅಂತ ಅಂದರೆ ನೀವು ಗೋಲ್ಡ್ ಹಾಕಿ, ಇಲ್ಲ RDಗೆ ಸೇವಿಂಗ್ ಮಾಡಿ. RDಗೆ ಸೇವ್ ಮಾಡಿದ್ರೆ ಮತ್ತಷ್ಟು ದುಡ್ಡು ಸೇರಿ ಬರುತ್ತೆ. ಗೋಲ್ಡ್ಗೂ ಕೂಡ ಈ ವರ್ಷದಿಂದ ಹಾಕಿದ್ರೆ ಬರೋ ವರ್ಷಕ್ಕೆ ಸ್ವಲ್ಪ ದುಡ್ಡು ಗೋಲ್ಡ್ ರೇಟ್ ಜಾಸ್ತಿ ಆದಮೇಲೆ ನಿಮಗೆ ಅದರಿಂದ ಕೂಡ ಎಕ್ಸ್ಟ್ರಾ ದುಡ್ಡು ಬರುತ್ತೆ. ಹಾಗಾಗಿ RD ಇಲ್ಲಾಂದರೆ ಗೋಲ್ಡು, ಸರಿನಾ? 200 ರೂಪಾಯಿ ಸೇವಿಂಗ್ ಮಾಡಿ ಇದನ್ನು ಹಾಕ್ಕೊಳ್ಳಿ. ಇನ್ನು ಉಳಿದಿದ್ದು ನಮಗೆ 15,000 ಅಲ್ವಾ? 25,000ದಲ್ಲಿ 15,000, 25ರಲ್ಲಿ ಇವಾಗ ನಮಗೆ 15,000 ಉಳಿದಿದೆ. ಇವಾಗ ನಾವು 10,000ನ ಏನಾದರೂ ನಾವು ವೇಸ್ಟ್ ಮಾಡಿದ್ಮಾ? ಇಲ್ಲ ತಾನೇ. 10,000 ಸೇವಿಂಗಾಗಿ ಯಾವುದಾದ್ರೂ ನಮಗೆ ಸೇವಿಂಗ್ ಮಾಡಬೇಕು ಅಂದರೆ 10,000 ಕೂಡ ಸೇವಿಂಗ್ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ನೀವು ಸೇವಿಂಗ್ಗೆ ಅಂತಲೇ ಇದು ಬೇರೆ ಸೇವಿಂಗು, ಇದು ಬೇರೆ ಸೇವಿಂಗಾಗಿ ಇಟ್ಟರೆ ಆರಾಮಾಗಿ ನೀವು ಮಾಡ್ಕೊಂಡು ಹೋಗ್ಬೋದು. ಇವಾಗ ನಮ್ಮ ಹತ್ರ 15,000 ಉಳಿದಿದೆ. 15,000ದಲ್ಲಿ ಇವಾಗ ಡೈಲಿ ನಮಗೆ ಏನೇನಾದರೂ ಖರ್ಚಿರುತ್ತೆ ಅಲ್ವಾ, ಡೈಲಿ ಖರ್ಚಿಗೆ ಅಂತ 50 ರೂಪಾಯಿನ ಇಟ್ಬಿಡಿ. ಅದು 50 ರೂಪಾಯಿ 25 ದಿನಕ್ಕೆ 1250 ರೂಪಾಯಿ ಆಗುತ್ತೆ. ಅದನ್ನು ನೀವು ಇಲ್ಲ ಡೈಲಿ ನಿಮಗೆ ಖರ್ಚಿಗೆ ಏನಾದರೂ ಬೇಕು, ಏನಾದರೂ ತೊಗೋತೀವಿ, ಏನಾದರೂ ಅಭ್ಯಾಸ ಇದೆ ಅನ್ನೋಗಿದ್ರೆ ಅದಕ್ಕೆ ನೀವು ಇಟ್ಕೋಬೋದು, ಸರಿನಾ? ಎರಡನೇದು ವಾರದ ಖರ್ಚು, ಸರಿನಾ? ವಾರದ ಖರ್ಚಿಗೆ ನಾವು ಹೇಗೆ ಇಡಬೇಕು ಅಂದರೆ ಡೈಲಿ ನಾವು 200 ರೂಪಾಯಿ 25 ದಿನ ಇಡೋದ್ರಿಂದ ಅದು 5,000 ರೂಪಾಯಿ ಆಗುತ್ತೆ. ಇದು 5,000 ರೂಪಾಯಿನ ನಾವು ಏನಕ್ಕೆ ಸೇವಿಂಗ್ ಮಾಡ್ತಿದ್ದೀವಿ ಅಂದರೆ ವೆಜಿಟೇಬಲ್ಸ್ ಇದೆಯಲ್ಲ, ವೆಜಿಟೇಬಲ್ಸು ಮತ್ತು ನಾನ್ ವೆಜ್ಜು, ಫ್ರೂಟು, ಸ್ನ್ಯಾಕ್ಸು, ಇಷ್ಟಕ್ಕೂ ನಾವು 5,000 ರೂಪಾಯಿನ ಖರ್ಚು ಮಾಡ್ಕೋಬೇಕಾಗುತ್ತೆ. ಯಾವ ಥರ ಖರ್ಚು ಮಾಡಬೇಕು? ಇವಾಗ ನಾವು 3,500 ರೂಪಾಯಿನ 4 ವಾರ ಖರ್ಚು ಮಾಡಬೇಕು. ಹೇಗೆ? 875 ರೂಪಾಯಿ ಹಾಗೆ ವಾರಕ್ಕೆ ಬೀಳುತ್ತೆ. 3,500 ರೂಪಾಯಿ 4 ವಾರಕ್ಕೆ 3,500 ರೂಪಾಯಿ ಆಗುತ್ತೆ. 875 ರೂಪಾಯಿಲಿ ವೆಜಿಟೇಬಲ್ಸ್ ಬೇಕಾ, ಇಲ್ಲ ವಾರಕ್ಕೆ ನಾನ್ ವೆಜ್ ಏನಾದರೂ ತರಿಸಿ ನಾವು ಮಾಡ್ತೀವಿ ಅನ್ನೋಗಿದ್ರೆ ಮಾಡ್ಕೊಳ್ಳಿ. ಇಲ್ಲ ನಮಗೇನು ಇಷ್ಟು ಅಗತ್ಯಕತೆ ಇಲ್ಲ, ನಾವು ಕಡಿಮೆನೇ ಖರ್ಚು ಮಾಡ್ತೀವಿ ಅನ್ನೋಗಿದ್ರೆ ಇದರಲ್ಲೂ ಕೂಡ ನಿಮ್ಮ ಇಷ್ಟ, ನೀವು ಉಳಿಸ್ಕೋಬೋದು. ಮತ್ತು ಫ್ರೂಟು ಮತ್ತು ಸ್ನ್ಯಾಕ್ಸು ಎರಡೂ ಕೂಡ 1,500 ರೂಪಾಯಿ ತಿಂಗಳಿಗೆ ಎತ್ತಿಡಬೇಕಾಗುತ್ತೆ. ವಾರಕ್ಕೆ 375, ಸರಿನಾ? ಒಂದು ವಾರಕ್ಕೆ 375 ರೂಪಾಯಿಗೆ ಸ್ನ್ಯಾಕ್ಸ್ ಆಗಲಿ ಫ್ರೂಟ್ ಆಗಲಿ ವಾರಕ್ಕೊಂದ್ಸತಿ ತೆಗೆದು ಇಟ್ಬಿಡಬೇಕು. ಆವಾಗ ನಮಗೆ ಈಸಿ ಆಗುತ್ತೆ, ಫ್ರೆಶ್ ಆಗಿ ತೊಗೊಂಡಂಗೂ ಆಗುತ್ತೆ. ಇದರಲ್ಲೂ ಕೂಡ ನಾವು ದುಡ್ಡು ಉಳಿಸ್ತೀವಿ. ಅಷ್ಟೆಲ್ಲ ಸ್ನ್ಯಾಕ್ಸು ನಾವು ಹೊರಗಡೆ ತಿನ್ನಲ್ಲ, ಮನೆಯಿಂದನೇ ಏನಾದರೂ ಮಾಡ್ಕೊಂಡು ಇದರಲ್ಲೂ ಕೂಡ ನಾವು ದುಡ್ಡು ಉಳಿಸ್ತೀನಿ ಅಂತ ಹೇಳಿದ್ರೆ ಅದಕ್ಕೂ ಕೂಡ ದುಡ್ಡು ಉಳಿಸ್ಬೋದು. ಇವಾಗ ನಾವು 15,000ದಲ್ಲಿ 5,000 ರೂಪಾಯಿ ಕೂಡ ಇವಾಗ ನಾವು ಇದು ಮಾಡ್ಕೊಂಡು ಹೋದು. ಮತ್ತು ಮಂತ್ಲಿ ಗ್ರೋಸರಿಗಳಿಗೆ ಮಂತ್ಲಿ ಖರ್ಚುಗಳು ಏನೆಲ್ಲ ಇದೆ ಅದನ್ನು ನಾವು ಮಾಡ್ಕೊಂಡು ಹೋಗಬೇಕು. ಮತ್ತು ಮಂತ್ಲಿ ಖರ್ಚಿಗೆ 550 ರೂಪಾಯಿ ನಾವು ಇಟ್ಟರೆ 25 ವಾರಕ್ಕೆ ಇವೆಲ್ಲ ಇನ್ಕ್ಲೂಸ್ ಆಗುತ್ತೆ, ಸರಿನಾ? ಇನ್ನು 15,000 ರೂಪಾಯಿ ನಮ್ಮ ಹತ್ರ ಇದ್ದರೆ, ಇದನ್ನು ಸೇರಿಸಿ ನಾನು ಹೇಳ್ತಿರೋದು, 15,000 ನಮ್ಮ ಹತ್ರ ಇದ್ದರೆ 550 ರೂಪಾಯಿ ನಾವು ಡೈಲಿ ಎತ್ತಿಟ್ಟರೆ 13,750 ರೂಪಾಯಿ ಆಗುತ್ತೆ, ಸರಿನಾ? ಇವಾಗ ನಾವು ಮಂತ್ಲಿದು ಏನೆಲ್ಲ ಖರ್ಚಿದೆ ಒಂದು ಲೀಸ್ಟ್ ಹಾಕೋಬೇಕು. ನಾವು ಲೀಸ್ಟ್ ಹಾಕೋದ್ರಿಂದ ಬಾಡಿಗೆಗೆ 5,000. ನಾನು ಬಾಡಿಗೆ 5,000 ತೊಗೊಂಡಿದ್ದೀನಿ ಅಂದರೆ 5,000, ಇಲ್ಲ ಇನ್ನೂ ನಾನು ಕಡಿಮೆ ರೇಟು 4,000 ಹಾಕ್ಕೊಂಡಿದ್ದೀನಿ ಅಂದರೆ ಪರವಾಗಿಲ್ಲ, ಇನ್ನೂ ನಿಮಗೆ ದುಡ್ಡು ಉಳಿಯುತ್ತೆ. ಇಲ್ಲ ನಾನು ಲೀಸ್ಗೆ ಹಾಕ್ಕೊಂಡಿದ್ದೀನಿ ಮನೇನ ಅಂತ ಹೇಳಿದ್ರೆ ಇನ್ನೂ ನಿಮಗೆ 5,000 ಉಳಿತಾಯ ಆಗುತ್ತೆ, ಸರಿನಾ? ಆದಷ್ಟು ನೀವು ಕಡಿಮೆ ಬಾಡಿಗೆ ಇರೋ ಮನೆಯೇ ತೊಗೊಳ್ಳಿ, ಒಂದು ಸ್ವಲ್ಪ ನೀವು ಮುಂದುವರಿಯೋವರೆಗೆ, ಸರಿನಾ? ಮತ್ತು ಗ್ರೋಸರಿ ಇದೆಯಲ್ಲ, ಅದನ್ನು ಒಂದು 3,000 3,500 ರೂಪಾಯಿಗೆ ನಾನು, ಅಂದರೆ ಅಷ್ಟೆಲ್ಲ ಬೇಕೇಬೇಕು, ಒಂದು 3,000-3,500 ರೂಪಾಯಿಗಂತೂ ಗ್ರೋಸರಿ ಮನೆಗೆ ರೇಷನ್ನು ಬೇಕೇಬೇಕು. ಅದಕ್ಕೆ 3,500 ರೂಪಾಯಿ ಹಾಕಿದ್ದೀನಿ. ಮತ್ತು ಹಾಲು ಇದೆಯಲ್ಲ 1,200 ರೂಪಾಯಿ ಹಾಕಿದ್ದೀನಿ. ಯಾಕೆಂದರೆ ಡೈಲಿ 40 ರೂಪಾಯಿ ಹಂಗೆ ಹಾಕಿದ್ದೀನಿ ನಾನು 30 ದಿನಕ್ಕೆ. ಯಾಕೆಂದರೆ 5 ದಿನ ಮಾತ್ರ ನಾವು ಲೆಸ್ ಮಾಡೋಕ್ಕಾಗಲ್ಲ ಅಲ್ವಾ. 30 ದಿನಕ್ಕೆ 1,200 ರೂಪಾಯಿ ಹಾಕಿದ್ದೀನಿ. ಮತ್ತು ಗ್ಯಾಸು ತಿಂಗಳಿಗೆ 500 ರೂಪಾಯಿ ಉಳಿಸಿದ್ರೆ 2 ತಿಂಗಳು 3 ತಿಂಗಳು ನಿಮಗೆ ಯಾವ ಎಷ್ಟರವರೆಗೂ ಬರುತ್ತೆ ಅಷ್ಟರವರೆಗೆ ಅದನ್ನು ಕೂಡ ಡೈಲಿ 500 ರೂಪಾಯಿ, ಸಾರಿ ತಿಂಗಳಿಗೆ 500 ರೂಪಾಯಿ ಸೇವ್ ಮಾಡ್ಕೋಬೋದು, ತಿಂಗಳಿಗೆ 500 ರೂಪಾಯಿ. ಮತ್ತು ಕೇಬಲ್ ಬಿಲ್ಲು 250, ಪೆಟ್ರೋಲು 1,000 ಹಾಕಿದ್ದೀನಿ. ಮೊಬೈಲ್ ಅಂತೂ ರೀಚಾರ್ಜ್ ಇರಲೇಬೇಕು ಈಗಂತೂ ಎಲ್ಲರಿಗೂ, ಹಾಗಾಗಿ 500 ರೂಪಾಯಿ ಹಾಕಿದ್ದೀನಿ. ಇದಷ್ಟು ಟೋಟಲ್ಸ್ ಬಂದು 12,450 ರೂಪಾಯಿ ಆಗಿದೆ. ನಾವು ಏನು ಹೇಳಿದ್ದು 500 ರೂಪಾಯಿ 550 ರೂಪಾಯಿ ಹಾಕಿದರೆ 13,750 ರೂಪಾಯಿ ಆಗ್ತಾಯಿತ್ತು. ಇವಾಗ ನಾವು 1,300 ರೂಪಾಯಿನ ಉಳಿತಾಯ ಮಾಡಿದ್ದೀವಿ ಅಲ್ವಾ. ಇದರಲ್ಲೂ ಕೂಡ 1,300 ರೂಪಾಯಿ ಉಳಿತಾಯ ಮಾಡಿದ್ದೀವಿ. ಅದನ್ನು ಕೂಡ ಯಾವುದಾದ್ರೂ ಸೇವಿಂಗದಲ್ಲಿ ಹಾಕಿ, ಸುಮ್ಮನೆ ಹಾಗೆ ಇಡಬೇಡಿ, ಅದು ಯಾವುದಾದ್ರೂ ಸೇವಿಂಗಲ್ಲಿ ಹಾಕಿ, ಸರಿನಾ? ನಿಮಗೆ ಏನಾದರೂ ಅರ್ಥ ಆಗಿಲ್ಲ ಅಂದರೆ ಮತ್ತೆ ಇನ್ನೊಂದು ಸತಿ ಹೇಳ್ತೀನಿ ನಾನು ನಿಮಗೆ. ಇದು 10% 20% ಇದೆಯಲ್ಲ, ಅದನ್ನು ಕೂಡ ಯಾವುದಾದ್ರೂ RD ಇಲ್ಲ ಗೋಲ್ಡ್ ಚೀಟಿ, ಇಲ್ಲಾಂದರೆ ಸ್ಕೂಲ್ಗೆ ಏನಾದರೂ ಫೀಸ್ ಕಟ್ಟಬೇಕು ಅಂದರೆ ಸ್ಕೂಲ್ಗೆ ಎತ್ತಿಡಿ, ಸರಿನಾ? ಅದು ಎತ್ತಿಡೋದು ನಾವು ಏನಕ್ಕಾದ್ರೂ ಖರ್ಚು ಮಾಡ್ಕೋತೀವಿ ಅನ್ನೋದು ಬೇಡ. ಇವಾಗೆಲ್ಲನೂ ಸೇರಿಸಿ ಡೈಲಿ ಕರೆಕ್ಟಾಗಿ ಇಷ್ಟೆಲ್ಲ ನಾವು ಫಾಲೋ ಮಾಡ್ತೀವಿ ಅಂದರೆ ಡೈಲಿ 1,000 ರೂಪಾಯಿಲಿ ಇಷ್ಟೆಲ್ಲ ನಾವು ಮನೇನ ನಿಭಾಯಿಸ್ಕೊಂಡು ಹೋಗ್ಬೋದು. ಇವಾಗ ನಾವು ಡೈಲಿ ಖರ್ಚು ಮಾಡ್ತೀವಿ ಅಂದರೆ ಅದು ದುಡ್ಡು ಎಲ್ಲಿ ಹೋಗುತ್ತೆ ಅಂತಲೇ ಗೊತ್ತಿಲ್ಲ. ಅದಕ್ಕೆ ಕ್ಲೀನಾಗಿ ಒಂದು ಲೀಸ್ಟ್ ಹಾಕ್ಕೊಂಡು ನಮಗೆ ಡೈಲಿ ಇಷ್ಟು ಅಗತ್ಯ ಇದೆ ದುಡ್ಡು ಅನ್ನೋದನ್ನ ಲೀಸ್ಟ್ ಹಾಕ್ಕೊಂಡು ಒಂದು ತಿಂಗಳು ನೀವು ಮಂತ್ಲಿ ಸೇವಿಂಗ್ ಮಾಡಿಕೊಂಡು ಅದಾದಮೇಲೆ ಪ್ರತಿ ವಾರ ಮತ್ತು ಪ್ರತಿ ತಿಂಗಳನ್ನ ಮನೆಗೆ ರೇಷನ್ ಆಗಲಿ, ಪ್ರತಿ ವಾರದ್ದು ಏನು ಬೇಕು ಅದನ್ನೆಲ್ಲ ಒಟ್ಟಿಗೆ ತೊಗೊಂಡು ಬನ್ನಿ. ದಿನದ್ದು ದಿನಕ್ಕೆ ತಂದು ಮಾಡೋಕ್ಕೆ ಹೋಗಬೇಡಿ, ಆವಾಗ ದುಡ್ಡು ತುಂಬಾ ಖರ್ಚಾಗುತ್ತೆ. ವಾರಕ್ಕಾಗಲಿ ನಾವು ಮಂತ್ಲಿ ಆಗಲಿ ತೊಗೊಳೋದ್ರಿಂದ ತುಂಬಾ ದುಡ್ಡು ಸೇವ್ ಆಗುತ್ತೆ, ಸರಿನಾ? ಇದನ್ನು ನಾನು ನನ್ನ ಫ್ರೆಂಡ್ಗೆ ಅಂತಲೇ ಡೆಡಿಕೇಟ್ ಮಾಡ್ತೀನಿ. ಅವಳು ಕೇಳಿದ್ದು, ಅವಳಿಗೋಸ್ಕರನೇ, ಅವಳಿಂದ ಪಾಪ ನಿಮಗೂ ಎಲ್ಲ ಹೆಲ್ಪ್ ಆಗುತ್ತೆ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಪ್ಲೀಸ್ ಯಾರಿಗ ಎಲ್ಲ ಹೆಲ್ಪ್ ಆಗಿದೆ ಈ ವಿಡಿಯೋ ಕಮೆಂಟ್ ಮಾಡಿ ಹೇಳಿ, ಸರಿನಾ? ಇಷ್ಟ ಆದರೆ ಗೊತ್ತಲ್ಲ, ಇಷ್ಟ ಆದರೆ please like, share, comment, subscribe ಮಾಡಿ ವಿಡಿಯೋ ನೋಡಿ. ಹೋಗಿ ಬರ್ತೀನಿ, ನಾಳೆ ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.